ಆಂಜನೇಯ ಸ್ವಾಮಿ ದೇವಾಲಯದ ಜಮೀನು ಕಬಳಿಕೆ ಮಾಡಲಾಗಿದೆ ಎಂದು ಆರೋಪಿಸಿ ಗ್ರಾಮಸ್ಥರು ಬೃಹತ್ ಪ್ರತಿಭಟನೆ ನಡೆಸಿದ್ದು, ಈ ವೇಳೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾದ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ ಯಲ್ದೂರು ಗ್ರಾಮದ ಬಳಿ ನಡೆದಿದೆ. ಯಲ್ದೂರು ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರಲ್ಲಿರುವ ಕಂಬರಾಯನ ಬೆಟ್ಟದಲ್ಲಿ ಆಂಜನೇಯ ಸ್ವಾಮಿ ನೆಲೆಸಿದ್ದು, ಈ ಭಾಗದ ಸುಮಾರು ಒಂಬತ್ತು ಎಕರೆ ಗೋಮಾಳ ಜಮೀನನ್ನು ದೇವಾಲಯಕ್ಕೆ ಮೀಸಲಿಡಬೇಕೆಂದು ಗ್ರಾಮಸ್ಥರು ಕಳೆದ ಹದಿಮೂರು ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದಾರೆ. ಆದರೆ ಇದೇ ಗ್ರಾಮದ ಶಿವಣ್ಣ ಹಾಗೂ ಸೊನ್ನೇಗೌಡ ಎಂಬುವವರು ಈ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂಬುದು ಗ್ರಾಮಸ್ಥರ ಪ್ರಬಲ ಆರೋಪವಾಗಿದೆ. ಒತ್ತುವರಿ ತೆರವುಗೊಳಿಸುವ ಸಂಬಂಧ ತಹಶೀಲ್ದಾರ್ ಅವರು ಇಂದು ಸರ್ವೆ ಕಾರ್ಯಕ್ಕೆ ದಿನಾಂಕ ನಿಗದಿಪಡಿಸಿದ್ದರು. ಇದರಿಂದಾಗಿ ಮುಂಜಾನೆಯಿಂದಲೇ ಗ್ರಾಮಸ್ಥರು ಸ್ಥಳದಲ್ಲಿ ಕಾದು ಕುಳಿತಿದ್ದರು. ಆದರೆ ನಿಗದಿತ ಸಮಯಕ್ಕೆ ಸರ್ವೆ ಅಧಿಕಾರಿಗಳಾಗಲಿ ಅಥವಾ ಕಂದಾಯ ಇಲಾಖೆಯವರಾಗಲಿ ಬಾರದಿದ್ದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ತಾಲ್ಲೂಕು ಆಡಳಿತದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಅಧಿಕಾರಿಗಳ ವಿಳಂಬ ಧೋರಣೆಯಿಂದ ರೊಚ್ಚಿಗೆದ್ದ ನೂರಾರು ಗ್ರಾಮಸ್ಥರು ಜೈ ಶ್ರೀರಾಮ್ ಘೋಷಣೆಗಳನ್ನು ಕೂಗುತ್ತಾ ಅಕ್ರಮವಾಗಿ ನಿರ್ಮಿಸಲಾಗಿದ್ದ ತಂತಿಬೇಲಿ ಹಾಗೂ ಕೂಚಗಳನ್ನು ಕಾಂಪೌಂಡ್ ಕಿತ್ತೆಸೆದಿದ್ದಾರೆ. ಪರಿಸ್ಥಿತಿ ಕೈಮೀರುತ್ತಿರುವುದನ್ನು ಕಂಡು ಸ್ಥಳದಲ್ಲಿದ್ದ ಪೊಲೀಸರು ಸಾರ್ವಜನಿಕರನ್ನು ತಡೆಯಲು ಹರಸಾಹಸ ಪಟ್ಟರು. ಅಧಿಕಾರಿಗಳ ಬೆಂಬಲದೊಂದಿಗೆ ಕಿಡಿಗೇಡಿಗಳು ಗ್ರಾಮಸ್ಥರ ಮೇಲೆಯೇ ಕ್ರಿಮಿನಲ್ ಕೇಸುಗಳನ್ನು ದಾಖಲಿಸಿ ದೇವಸ್ಥಾನದ ಕಾರ್ಯಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ. ಕೂಡಲೇ ಸಂಪೂರ್ಣ ಒತ್ತುವರಿ ತೆರವುಗೊಳಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಸಿದ್ದಾರೆ. ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಸ್ಥಳದಲ್ಲಿ ಬಿಗುವಿನ ವಾತಾವರಣ ಮುಂದುವರೆದಿದೆ.
ನಾವು ಸರ್ಕಾರಿ ಕಂದಾಯ ಅಧಿಕಾರಿಗಳು, ತಾಲೂಕು ಮತ್ತು ಜಿಲ್ಲೆ ಇವ್ರ ಹತ್ರ ಹದಿಮೂರು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ನಡೆಸ್ತಾನೆ ಇದ್ದೀವಿ. ಇದು ಯಲ್ದೂರು ಹುಟ್ಟಿದಾಗಿದ್ದ ಆಂಜನೇಯ ಸ್ವಾಮಿ ದೇವಸ್ಥಾನ ಕಂಬಾರಾಯನ ಬೆಟ್ಟ ಅಂತ. ಈ ಬೆಟ್ಟದ ಮೇಲೆ ಯಲ್ದೂರು ಹುಟ್ಟಿದಾಗಿಂದ ಪೂಜೆಗಳು ನಡೀತೈತೆ. ಇದು ಒಂಬತ್ತು ಸಾವಿರ ಒಂಬತ್ತು ಎಕರೆ ಗೋಮಾಳದ ಜಮೀನು ಕಂಬಾರಾಯನ ಬೆಟ್ಟಕ್ಕೆ ಮೀಸಲು ಅಂತೇಳಿ ಡಿ ಸಿ ಆರ್ಡರ್ ಮಾಡವ್ರೆ. ಆದ್ರೂ ಇದಕ್ಕೆ ಈ ಆರ್ಡರ್ ಮಾಡಿರೋ ಜಾಗದಲ್ಲಿ ಶಿವಣ್ಣ ಅನ್ನೋರು ಮತ್ತು ಸೊನ್ನೇಗೌಡ ಅನ್ನೋ ಕೋಳಿ ಫಾರಂ ಸೊನ್ನೇಗೌಡ ಅನ್ನೋರು ಅಕ್ವೇರ್ ಮಾಡಿಕೊಂಡು ಈ ಬೆಟ್ಟನ ನಾಶ ಮಾಡ್ತಾ ಇದ್ದಾರೆ. ಇದು ಪರಿಸರಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ, ಮತ್ತೆ ಬೆಟ್ಟಕ್ಕೆ ಹಾನಿ ಆಗ್ತೈತೆ. ಇವ್ರಿಗೆ ಹನ್ನೊಂದು ವರ್ಷದಿಂದ ನಾನು ಯಲ್ದೂರು ವಿ ಎ ಇಂದ ಹಿಡಿದು ಪ್ರಧಾನ ಕಂದಾಯ ಕಾರ್ಯದರ್ಶಿಗಳು ಬೆಂಗಳೂರು ಅವ್ರ ತನಕನೂ ನ್ಯಾಯಕ್ಕೋಸ್ಕರ ಹದಿಮೂರು ವರ್ಷಗಳು ಹೋರಾಟ ಮಾಡಿದ್ರು ಯಾವುದೇ ಕಾರ್ಯಕ್ರಮ ನಡೆದಿಲ್ಲ. ಇಲ್ಲಿ ಒತ್ತುವರಿದಾರನು ಮತ್ತೆ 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 ಬಂದು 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 ಈ ಬೆಟ್ಟನ ಹಿಂಗೆ ನಾಶ ಮಾಡ್ತಾನೆ ಇದ್ದಾರೆ. ನಾವು ಒತ್ತುವರಿ ಮಾಡಬಾರ್ದು ಅಂತೇಳಿ ಅರ್ಜಿಗಳು ಕೊಡ್ತಾನೆ ಇದ್ದೀವಿ. ಆದ್ರೂ ಯಾವುದೇ ಅಂತ ಯಾವುದೇ ಒಂದು ತರನಾದ ಕಾರ್ಯಕ್ರಮ ತಗೊಳ್ಳಿಲ್ಲ ಅವ್ರ ಮೇಲೆ. ಡಿ ಸಿ ಫೋನ್ ಮಾಡಿದ್ರು ಈ ತಹಸೀಲ್ದಾರ್ ಅವ್ರಿಗೆ, ಅವ್ರ ಮೇಲೆ ಭೂ ಕಬಳಿಕೆ ಕೇಸ್ ಹಾಕಿ ಅಂತ ಇಪ್ಪತ್ತೊಂದರಲ್ಲಿ. ಆದರೆ ಅವರು ಇಪ್ಪತ್ತೊಂದರಲ್ಲಿ ಶಿವಣ್ಣನ ಮೇಲೆ ಕೇಸ್ ಆಗಲಿಲ್ಲ.
ಒತ್ತುವರಿ ತೆರವು ಮಾಡಿ ಅಂತ ಇಪ್ಪತ್ತೊಂದರಲ್ಲಿ ನಮಗೆ ಈ ಒಂದು ಈ ಲೆಟರ್ ಕೊಟ್ಟರು, ತೆರವು ಮಾಡಲಿಲ್ಲ. ಇದು ರಾತ್ರಿ ರಾತ್ರಿ ಹೊತ್ತು, ಸಂಜೆ ಹೊತ್ತು, ರಜಾ ದಿನಗಳಲ್ಲಿ ಬಂದು ಈ ಬೆಟ್ಟನ ಹಿಂಗೆ ಸರ್ವನಾಶ ಮಾಡ್ತಾ ಇದ್ದಾರೆ. ಸರ್ವನಾಶ ಆಗೋಗಿದೆ ಇವಾಗ. ಇಲ್ಲಿಂದ ನಾವು ಮೇಲೆ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ವಿ ಮೇಲಕ್ಕೆ, ಈ ಮೆಟ್ಲೆಲ್ಲ ಕಡಿವಿ ಇದನ್ನ ನಾಶ ಮಾಡಿರ್ತಾರೆ. ಇವ್ರ ಮೇಲೆ ಅಗತ್ಯವಾದಂಥ ಕಾರ್ಯಕ್ರಮ ಕೈಗೊಂಡು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಮೂಡಿ ಈ ದೇವಸ್ಥಾನದ ಜಾಗ ಒಂಬತ್ತು ಎಕರೆನ ಸಾರ್ವಜನಿಕವಾಗಿ ಉಳಿಸ್ಕೊಟ್ಟು ಇಲ್ಲಿ ಉದ್ಯಾನವನ ಮಾಡಬೇಕು ಅಂತೇಳಿ ನಾವು ಪೂರ್ತಿ ಬೆಟ್ಟದಲ್ಲಿ ಸುತ್ತೂರು ಮರಗಳು ನೆಟ್ಟಿದ್ವಿ. ಆದ್ರೂ ಈ ಮರಗಳು ಎಲ್ಲಾನು ಕೊಯ್ದಾಕ್ಬಿಟ್ಟು ನಾನೂರು ಮರ ಇಲ್ಲಿ ಕೊಯ್ದು ಮತ್ತೆ ಅವ್ರು ಇದು ಮಾಡಿದ್ರು. ಅವ್ರ ಮೇಲೆ ಯಾವುದೇ ಆಕ್ಷನ್ ತಗೊಳ್ಳಿಲ್ಲ, ನಮ್ಮ ಮೇಲೇನೆ ಕೇಸ್ ಹಾಕಿದ್ರು. ನಾನೂರು ನಾಲ್ಕು ವರ್ಷ ನಾನು ಮಾಡದೇ ಇರೋಂಥ ತಪ್ಪಿಗೆ ನಾನು ಕೋರ್ಟ್ ಅಳಿಬೇಕಾಯ್ತು. ಅವ್ರ ಹತ್ರ ಹೋದ್ರೆ ಕೇಸ್ ಹಾಕ್ತಾರೆ, ಇಲ್ಲ ಅಂದ್ರೆ ಪ್ರಾಣ ತೆಗಿತಾರೆ. ಅವರು ಗೂಂಡಾಯಿಸಂ ಮತ್ತು ದೌರ್ಜನ್ಯದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹದಿಮೂರು ವರ್ಷಗಳ ಕಾಲ ಸರ್ಕಾರದ ಕಂದಾಯ ಪರ್ವ ಅಧಿಕಾರಿಗಳಿಗೆ ಅರ್ಜಿಗಳು ಕೊಟ್ಟು ಕೊಟ್ಟು ಸಾಕಾಗಿದೆ. ಇವತ್ತು ಊರಿನ ಸಮಸ್ತ ನಾಗರಿಕರು ಸೇರಿ ಇಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಈ ಧರಣಿ ಸತ್ಯಾಗ್ರಹದಲ್ಲಿ ಡಿ ಸಿ ಕೊಟ್ಟಿದ್ದೀವಿ, ತಾಲೂಕು ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, ಇದು ಮಾಡ್ತೀವಿ ಅಂತ. ನಾವೇನು ಹಂಗೆ ಬಂದು ಇಲ್ಲಿ ಧರಣಿ ಮಾಡ್ತಾ ಇಲ್ಲ. ಇಲ್ಲಿ ಬಂದು ನಮ್ಮ ಸಮಸ್ಯೆಯನ್ನ ಪರಿಷ್ಕಾರ ಪರಿಷ್ಕಾರ ಮಾಡ್ಕೊಡ್ಬೇಕಂತೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ತಾಲೂಕು ಕಂದಾಯ ಅಧಿಕಾರಿಗಳನ್ನ.